ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಅವ್ರಿಗೆ ಬ್ರೇಕ್ಫಾಸ್ಟಿಗೆ ನಾನು ಈ ರೀತಿಯಾಗಿ ಮಾಡಿದ್ದೀನಿ ತುಂಬ ರುಚಿಯಾಗಿರುತ್ತೆ ಈ ಪೂರಿ ಸ್ಪೆಷಲ್ಲಾಗಿರುತ್ತೆ ರುಚಿ ಮಾತ್ರ ಸೂಪರ್ ಅಂತ ಹೇಳ್ಬೋದು ಹೆಚ್ಚಾಗಿ ಮಕ್ಕಳು ಸೊಪ್ಪು ತಿನ್ನು ಅಂದರೆ ತಿನ್ನಲ್ಲ ಹಾಗಾಗಿ ನಾನು ಇವತ್ತು ಹರಾಬರ ಲಂಚ್ ಬಾಕ್ಸ್ ಅಂತಾನೆ ಹೇಳ್ಬೋದು ಈ ರೀತಿಯಾಗಿ ಮಾಡಿಕೊಟ್ಟೆ ರಿಯಲಿ ಫ್ರೆಂಡ್ಸ್ ಇದನ್ನು ಅವರು ತೊಗೊಂಡು ಹೋದರು ಮತ್ತು ಬ್ರೇಕ್ಫಾಸ್ಟಿಗೆ ಕೂಡ ತಿಂದರು ಮಕ್ಕಳು ಕೂಡ ಇಷ್ಟಪಟ್ಟರು ಹಾಗೆ ಅವ್ರ ಫ್ರೆಂಡ್ಸಿಗೆ ಕೂಡ ತುಂಬ ಇಷ್ಟ ಆಯಿತು ಇನ್ನೊಂದ್ಸಲ ಇದೇ ರೀತಿ ಮಾಡು ಅಂತ ಹೇಳಿದರು ನನಗಂತೂ ತುಂಬ ಖುಷಿಯಾಯಿತು ಬನ್ನಿ ಇದು ಹರಾಬರ ಲಂಚ್ ಬಾಕ್ಸ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಇಲ್ಲಿ ಒಂದು ಕಟ್ಟಷ್ಟು ನಾನು ಪಾಲಕ್ ಸೊಪ್ಪನ್ನು ನೋಡಿ ಕ್ಲೀನ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಉಪ್ಪು ನೀರಲ್ಲಿ ಹಾಕಿ ಇಟ್ಟಿದ್ದೆ ನಂತರ ಇದನ್ನು ತೊಳ್ಕೊಂಡ್ಬಿಟ್ಟು ಈಗ ಒಂದು ಕಡೆಯಲ್ಲಿ ನಾನು ನೀರು ಇಟ್ಟು ಸ್ವಲ್ಪ ಹಾಕಿಟ್ಟಿದ್ದೆ ನೀರು ಬಿಸಿ ಆದಮೇಲೆ ತೊಳೆದಿರುವಂತಹ ಪಾಲಕನ್ನು ಅದರಲ್ಲಿ ಹಾಕಿ ಒಂದು ಎರಡು ನಿಮಿಷ ಅಷ್ಟೇ ಹಾಕಬೇಕು ಕುದಿಸ್ಬಾರ್ದು ತುಂಬ ಸೊ ಒಂದು ಎರಡು ನಿಮಿಷ ಹಾಕಿ ನಂತರ ಇಲ್ಲಿ ನಾನು ಒಂದು ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ತಣ್ಣಗೆ ಇರೋ ನೀರನ್ನು ಹಾಕಿದ್ದೆ ಸೊ ಅದರಲ್ಲಿ ಹಾಕಿ ನಂತರ ಈ ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ ಬಿಸಿ ನೀರಿಂದ ತೆಗೆದು ತಣ್ಣೀರಲ್ಲಿ ಹಾಕೊಳ್ಳಿ ತಣ್ಣೀರಿಂದ ಹಾಕೊಂಡ್ ನಂತರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾನು ಇದನ್ನ ಅಂದ್ರೆ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ ರುಬ್ಕೊಂಡು ಈಗ ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಎರಡು ಕಪ್ ಅಷ್ಟು ಮೊದಲು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ಸೊ ಗೋಧಿ ಹಿಟ್ಟಿಂದ ನಾನು ಇವತ್ತು ಪೂರಿ ಮಾಡ್ತಾ ಇದೀನಿ ತುಂಬಾ ಚೆನ್ನಾಗಿರುತ್ತೆ ಸೊ ಇಲ್ಲಿ ಗೋಧಿ ಹಿಟ್ಟು ತಗೊಂಡ್ ನಂತರ ಇಲ್ಲಿ ಅರ್ಧ ಟೀ ಸ್ಪೂನ್ ಅಷ್ಟು ಅಥವಾ ಅಥವಾ ಕಾಳನ್ನು ತೊಗೊಂಡಿದ್ದೀನಿ ಸೊ ಇದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡಿದ್ದೀನಿ ಈ ರೀತಿ ಕಲಿಸ್ಕೊಂಡು ರುಬ್ಬಿರೋಂತಹ ಈ ಪಾಲಕ್ ಪೇಸ್ಟ್ ಇದೆ ಅಲ್ವಾ ಅದನ್ನು ಇದರಲ್ಲಿ ಹಾಕೊಳ್ಬೇಕು ನೀರೆಲ್ಲ ಏನೂ ಹಾಕೊಳ್ತಾ ಇಲ್ಲ ನೀವು ನೋಡ್ತಾ ಇರ್ಬೋದು ಯಾಕಂದ್ರೆ ಅದೇ ನೀರು ನೋಡಿ ಇಷ್ಟೊಂದೆಲ್ಲ ಇರುತ್ತೆ ಯಾಕಂದ್ರೆ ನಾವು ನೀರಿನ ತೆಗೆದ ತಕ್ಷಣ ನಾವು ಮಿಕ್ಸಿ ಜರಲ್ಲಿ ಹಾಕೊಂಡು ರುಬ್ಕೊಂಡಿರ್ತೀವಿ ಸೊ ನೀರಿನ ಅಂಶ ಎಲ್ಲ ಇರುತ್ತೆ ಮೊದಲು ಎರಡು ಕಪ್ ಅಷ್ಟು ನಾನು ಗೋಧಿ ಹಿಟ್ಟು ಹಾಕೊಂಡೆ ಸೊ ಇನ್ನೂ ಹಿಟ್ಟು ಬೇಕನ್ನಿಸ್ತು ಮತ್ತೆ ಇನ್ನು ಒಟ್ಟು ಒಂದು ಕಪ್ ಅಂದರೆ ಒಟ್ಟು ಮೂರು ಕಪ್ಪಷ್ಟು ಗೋಧಿ ಹಿಟ್ಟು ಇದಕ್ಕೆ ಬೇಕಾಯಿತು ಲಾಸ್ಟಲ್ಲಿ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇದನ್ನ ಗಟ್ಟಿಯಾಗಿ ಕಲಿಸ್ಕೋಬೇಕು ಚಪಾತಿ ಆದ್ರೆ ಸ್ವಲ್ಪ ಮೆತ್ತಗಿರುತ್ತೆ ಸ್ವಲ್ಪ ಗಟ್ಟಿಯಾಗಿ ಕಲಸಿರೋ ಉಬ್ಬಿ ಚೆನ್ನಾಗಿ ಉಬ್ಬಿ ಬರುತ್ತೆ ಸೈಡ್ ಈಗ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದೀನಿ ಈ ಅಲ್ಲಿ ನಾನು ಸ್ವಲ್ಪ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ ಎಣ್ಣೆ ಬಿಸಿ ಅವರೊಳಗೆ ಸಿಮ್ಮಲ್ಲಿ ಇಟ್ಟಿರ್ತೀನಿ ನೋಡಿ ಈಗ ಒಂದು ಈರುಳ್ಳಿ ತೊಳೆದ್ಬಿಟ್ಟು ಇದನ್ನ ಈಗ ಹೆಚ್ಚಿಕೊಳ್ತೀನಿ ಹಾಗೆ ಎರಡು ಟೊಮೆಟೊ ಕೂಡ ತೊಗೊಂಡಿದ್ದೀನಿ ಸೊ ಈಗ ಒಗ್ಗರಣೆಗೆ ನಾನು ಅಂದ್ರೆ ಈರುಳ್ಳಿ ಹಾಕೋಕಿಂತ ಮುಂಚೆ ಇದರಲ್ಲಿ ಕೆಲವೊಂದು ಇಂಗ್ರೀಡಿಯಂಟ್ಸನ್ನು ಹಾಕ್ತೀನಿ ತುಂಬ ರುಚಿಯಾಗಿರುತ್ತೆ ಸ್ವಲ್ಪ ಬಡೇ ಸೋಪ್ ಹಾಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ನಾಲ್ಕರಿಂದ ಐದು ಲವಂಗ ಎರಡು ಇಂಚು ಚಕ್ಕೆ ಒಂದು ಪಲಾವ್ ಎಲೆ ಮತ್ತು ಈಗ ಹೆಚ್ಚಿರುವಂಥ ಈರುಳ್ಳಿನ ಹಾಕೋಬೇಕು ಈ ರೀತಿ ಮಾಡ್ಕೊಂಡ್ರೆ ಏನಾಗುತ್ತೆ ಈ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಹೇಳಿದ್ನಲ್ವ ಹರ ಬರ ಲಂಚ್ ಬಾಕ್ಸ್ ಸೊ ಇವತ್ತು ಲಂಚ್ ಬಾಕ್ಸ್ ಫುಲ್ ಗ್ರೀನ್ ಕಲರ್ ಇತ್ತು ಹಾಗಾಗಿ ಈ ಗ್ರೇವಿ ಕೂಡ ಗ್ರೀನಾಗಿ ಮಾಡ್ತಾ ನಾನು ಇಲ್ಲಿ ನಾನು ಫ್ರೈ ಮಾಡ್ತಾ ಮಾಡ್ತಾ ಈರುಳ್ಳಿನ ಎರಡು ಟೊಮೆಟೊ ತೊಳೆದು ಇಟ್ಕೊಂಡಿದ್ದೆ ಅದನ್ನು ಕೂಡ ಸಣ್ಣಕ್ಕೆ ಹೆಚ್ಚಿಕೊಂಡು ಈಗ ಅದನ್ನ ಮಿಕ್ಸ್ ಮಾಡ್ತಾ ಮಾಡ್ತಾ ಟೊಮೆಟೊ ಕೂಡ ಹೆಚ್ಚಿಕೊಂಡು ಇಟ್ಕೊಂಡಿರ್ತೀನಿ ನೋಡಿ ಈಗ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಈರುಳ್ಳಿದು ಹೆಚ್ಚಿರುವಂಥ ಟೊಮೆಟೊನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು ಬ್ರೋಕೋಲಿ ತೊಗೊಂಡಿದ್ದೆ ನಾನು ಬ್ರೋಕೋಲಿನ ಉಪ್ಪು ನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಇಟ್ಟಿದ್ದೆ ಈಗ ಅದನ್ನ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ಹಾಗೆ ಇಲ್ಲಿ ನಾನು ಬೇಬಿ ಕಾರ್ನ್ ಒಂದು ಐದರಿಂದ ಆರು ಹೆಚ್ಚಿಟ್ಕೊಂಡಿದ್ದೆ ಅದನ್ನ ಆಮೇಲೆ ಬೀನ್ಸ್ ಸ್ವಲ್ಪ ಹಾಕೊಳ್ಳಿ ತರಕಾರಿ ಇಷ್ಟೇ ಅಂತೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿನ ಹಾಕಬಹುದು ಒಂದು ಆಲೂಗಡ್ಡೆ ಸಿಪ್ಪೆ ತೆಗೆದು ನಾನು ಹೆಚ್ಚು ಒಂದು ಸ್ವಲ್ಪ ನೀರಲ್ಲಿ ಹಾಕಿಟ್ಟಿದ್ದೆ ಕಲರ್ ಚೇಂಜ್ ಆಗಲ್ಲ ಅಂತ ಸೊ ಒಂದು ಆಲೂಗಡ್ಡೆ ಹಾಕೊಂಡೆ ಹಾಗೆ ಇದು ಬ್ರೋಕೋಲಿ ಇದು ಕೂಡ ತೊಳೆದಿಟ್ಟಿದ್ದೆ ಅಲ್ವಾ ನಾನು ಅದನ್ನು ಹಾಕೊಂಡು ಇದನ್ನ ಮೊದಲು ಒಂದು ತರ್ಟಿ ಸೆಕೆಂಡ್ ನೀಟಾಗಿಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಅರಿಶಿನ ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಉಪ್ಪಲ್ಲಿ ಸ್ವಲ್ಪ ಇದು ಚೆನ್ನಾಗಿ ಕುಕ್ ಆಗಬೇಕು ಚೆನ್ನಾಗಿರುತ್ತೆ ತಿನ್ನುವಾಗ ಎಲ್ಲ ತರಕಾರಿಗಳೆಲ್ಲ ತುಂಬ ರುಚಿಯಾಗಿರುತ್ತೆ ಸೊ ಈಗ ಇದನ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಇದಕ್ಕೊಂದು ಮಸಾಲೆ ರೆಡಿ ಮಾಡೋಣ ಒಂದು ಎಂಟು ಹಸಿಮೆಣಸಿಗಿ ತೊಗೊಳ್ಳಿ ಅಥವಾ ನೀವು ಕಡಿಮೆ ಖಾರ ತಿಂದರೆ ಕಡಿಮೆ ತಗೋಬಹುದು ಎರಡು ಇಂಚಷ್ಟು ಶುಂಠಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೋಬೇಕು ಹಾಗೆ ಪುದೀನ ಕ್ವಾಂಟಿಟಿ ಕೂಡ ಜಾಸ್ತಿ ಇರಬೇಕು ಕೊತ್ತಂಬರಿ ಪುದೀನ ಕ್ವಾಂಟಿಟಿ ಜಾಸ್ತಿ ಇದ್ದರೆ ತುಂಬ ರುಚಿಯಾಗಿರುತ್ತೆ ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿ ಹಾಕೊಳ್ಳಿ ತೆಂಗಿನಕಾಯಿ ಆಮೇಲೆ ಒಂದು ಹನ್ನೆರಡು ಗೋಡಂಬಿ ನೆನೆಸಿಟ್ಟಿದ್ದೆ ಆಮೇಲೆ ಒಂದು ಹದಿನೈದರಷ್ಟು ಬಾದಾಮಿ ಸೊ ಇದನ್ನ ಹಾಕೊಂಡು ಮೊದಲು ರುಬ್ಕೊಳ್ತೀನಿ ನಂತರ ನೀರು ಹಾಕೊಂಡು ಮತ್ತೆ ಇನ್ನೊಂದ್ಸಲ ರುಬ್ಕೋಬೇಕಾಗತ್ತೆ ಸೊ ಈ ರೀತಿಯಾಗಿ ನಾನು ಈ ಪೇಸ್ಟ್ ಇದೆಯಲ್ವಾ ಗ್ರೀನ್ ಕಲರ್ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಇಲ್ಲಿ ನಾನು ಚೆಕ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ತರ್ಕಾರಿ ನಾವೇ ನೀರ್ ಏನು ಹಾಕಿಲ್ಲಲ್ವ ಅದು ಕೂಡ ಚೆಕ್ ಮಾಡ್ತಾ ಮಾಡ್ತಾ ನಾನು ಈ ಮಸಾಲೆ ಕೂಡ ರೆಡಿ ಮಾಡಿ ಇಟ್ಕೊಂಡೆ ಸೊ ಈಗ ರುಬ್ಬಿರೋಂತ ಈ ಮಸಾಲೆ ಇದೆಯಲ್ಲ ಇದನ್ನ ಇದ್ರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನಾವು ಹಾಕಿರೋ ಮಸಾಲೆ ಕೂಡ ತುಂಬ ಚೆನ್ನಾಗಿರುತ್ತೆ ಆ ಪುದೀನ ಫ್ಲೇವರು ಮತ್ತು ಆ ಕೊತ್ತಂಬರಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಹಾಗಾಗಿ ಅದ್ರ ಕ್ವಾಂಟಿಟಿ ಕೂಡ ಜಾಸ್ತಿ ಹಾಕ್ಕೊಳ್ಳಿ ಇಲ್ಲಿ ಒಂದು ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕ್ಕೊಂಡು ಅದನ್ನು ಕೂಡ ಇದರಲ್ಲಿ ಹಾಕ್ಕೊಂಡಿದ್ದೀನಿ ಮಿಕ್ಸ್ ಮಾಡ್ಕೊಂಡು ನಂತರ ಸ್ವಲ್ಪ ಗಟ್ಟಿ ಅನ್ನಿಸ್ತಲ್ವ ಹಾಗಾಗಿ ಮತ್ತೆ ಇನ್ನೊಂದು ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಗ್ರೀನ್ ಕಲರ್ ಇದೆ ಅಲ್ವಾ ಹಾಗಾಗಿ ಹೇಳಿತು ಇದು ಹರಾಬರ ಲಂಚ್ ಬಾಕ್ಸ್ ಅಂತ ಉಪ್ಪು ಕಮ್ಮಿ ಅನ್ನಿಸ್ತು ಹಾಗಾಗಿ ಸ್ವಲ್ಪ ಉಪ್ಪು ಹಾಕೊಂಡೆ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ ನಂತರ ಈಗ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ ಸ್ವಲ್ಪ ಒಂದು ಕುದಿ ಬರುತ್ತೆ ಒಂದು ಕುದಿ ಬರೋ ಟೈಮಲ್ಲಿ ಏನು ಮಾಡಬೇಕಂದ್ರೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ವಿಸಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಾನು ಇದನ್ನು ಎರಡು ವಿಸಲ್ ಮಾಡ್ಕೊಳ್ತೀನಿ ಈಗ ಏನು ಮಾಡ್ತೀನಿ ಅಂದರೆ ಇದನ್ನು ನೋಡಿ ವಿಸಲ್ ಕೂಡ ಆಗ್ತಾ ಇದೆ ಈಗ ಇಲ್ಲಿ ನಾನು ಈ ಪಾಲಕ್ ಪೂರಿಗೆ ನಾನು ಅಂದರೆ ಉದ್ಲಿಕ್ಕೆ ನಾನು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಇಟ್ಕೊಳ್ತೀನಿ ಬೇಗ ಆಗುತ್ತೆ ನೋಡಿ ಎರಡು ವಿಸಲ್ ಕೂಡ ಆಯಿತು ಗ್ಯಾಸ್ ಫ್ಲೇಮನ್ನು ಕೂಡ ಆಫ್ ಮಾಡಿದ್ದೀನಿ ಈಗ ನಾನು ಪೂರಿಗೆ ನೋಡಿ ಈ ಥರ ಎಲ್ಲ ಉಂಡೆಗಳನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಬೇಗ ಕೂಡ ಆಗುತ್ತೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಉದ್ಕೊಳ್ತೀನಿ ಒಣಗಿಟ್ಟು ಹಾಕೊಂಡ್ರೆ ಏನಾಗುತ್ತೆ ಈ ಎಣ್ಣೆ ನಾವು ಅಂದ್ರೆ ಹಾಕಿರ್ತೀವಲ್ಲ ಅದೆಲ್ಲ ಕಲರ್ ಚೇಂಜ್ ಆಗಿ ಅಷ್ಟು ಚೆನ್ನಾಗಿರಲ್ಲ ಹಾಗಾಗಿ ಸ್ವಲ್ಪ ಎಣ್ಣೆ ಕೆಳಗಡೆ ಈ ಥರ ಸಾವ್ಕೊಂಡು ಎಣ್ಣೆ ಹಾಕ್ಕೊಂಡು ಉದ್ಕೊಂಡ್ರೆ ಪೂರಿನೂ ಚೆನ್ನಾಗಿರುತ್ತೆ ಎಣ್ಣೆ ಕೂಡ ಕಲರ್ ಚೇಂಜ್ ಆಗೋಲ್ಲ ಅಂತ ಈಗ ಇಲ್ಲಿ ಸ್ವಲ್ಪ ತೊಳೆದಿಟ್ಟಿದೆ ಬಾಣಲೆ ಅದು ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಅದೊಂದು ಸ್ವಲ್ಪ ಹೊತ್ತು ಕಾದ ನಂತರ ನಾನು ಇಲ್ಲಿ ಎಣ್ಣೆ ಹಾಕೊಳ್ತಾ ಇದ್ದೀನಿ ಎಷ್ಟು ಬೇಕೋ ಅಷ್ಟು ಕರಿಲಿಕ್ಕೆ ಫ್ರೈ ಮಾಡಲಿಕ್ಕೆ ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ನಾನು ಇಲ್ಲಿ ನಾನು ಉದ್ದಿಟ್ಟಿರುವಂಥ ಪೂರಿನ ನೋಡಿ ಈ ಥರ ಫ್ರೈ ಮಾಡ್ಕೋಬೇಕು ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡಿಕೊಂಡು ತಕ್ಷಣ ಇದನ್ನು ಈ ತರ ಮಾಡಿಕೊಂಡ್ರೆ ಹಿಟ್ಟು ಕೂಡ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಈ ತರ ಪೂರಿ ಮಾಡಿ ಎಲ್ಲ ಪೂರಿನೂ ಈ ತರ ಉಬ್ಬಿ ಬರುತ್ತೆ ಮತ್ತೆ ತುಂಬ ಚೆನ್ನಾಗಿರುತ್ತೆ ಹಾಗಾಗಿ ಇದೇ ರೀತಿಯಾಗಿ ನಾನು ಎಲ್ಲ ಪೂರಿನ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪೂರಿನ ಎಷ್ಟು ನೀಟಾಗಿ ಉಪ್ಕೊಂಡು ಬಂದಿದೆ ನೋಡಿ ಅಲ್ವಾ ಹಾಗಾಗಿ ಇದೇ ರೀತಿ ಎಲ್ಲ ಪೂರಿನ ನಾನು ಮಾಡಿ ಇಟ್ಕೊಂಡೆ ಈಗ ಇದು ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ಮೇಲೆ ಇದು ಕೂಡ ಸ್ವಲ್ಪ ತಣ್ಣಗಾಗಿದೆ ಈಗ ಕುಕ್ಕರ್ ಲಿಡ್ ಅನ್ನು ಓಪನ್ ಮಾಡಿ ತೋರಿಸ್ತಾ ಇದೀನಿ ನೋಡಿ ಈ ಗ್ರೇವಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡ್ತಾ ಇದ್ದೀರಲ್ವಾ ಇಷ್ಟು ಚೆನ್ನಾಗಿ ಕಲರ್ ಬಂದಿದೆ ಮತ್ತೆ ಈ ರೀತಿ ಗ್ರೇವಿ ಒಮ್ಮೆ ಮಾಡಿ ತರಕಾರಿ ತಿನ್ನಲ್ಲ ಅಂದರೂ ಕೂಡ ಇದೇ ರೀತಿ ಮಾಡು ಅಂತ ಹೇಳ್ತಾರೆ ಮತ್ತು ಪೂರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ಹಾಗಾಗಿ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ ಮಕ್ಕಳಿಗೆ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸುತ್ತೆ ಹಾಗಾಗಿ ಮಿಸ್ ಮಾಡದೆ ಈ ರೀತಿಯಾಗಿ ಬ್ರೇಕ್ಫಾಸ್ಟಿಗೂ ಮಾಡಿ ಹಾಗೆ ಲಂಚ್ ಬಾಕ್ಸಿಗೆ ಈ ರೀತಿ ಕೊಟ್ಟರೆ ರಿಯಲಿ ಫ್ರೆಂಡ್ಸ್ ಮಕ್ಕಳು ಇಷ್ಟಪಟ್ಟು ತಿಂದು ಫುಲ್ ಎಂಜಾಯ್ ಮಾಡಿಕೊಂಡು ಒಂಥರ ಏನು ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೋಗಿ ಬರ್ತಾರೆ ಅಂತ ಹೇಳ್ತಾ ಇದ್ದೀನಿ ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಯಾರೆಲ್ಲ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿದ್ದಿರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರುಚಿ ರುಚಿಯಾದ ಆರೋಗ್ಯಕರವಾದ ರೆಸಿಪಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಮಿಸ್ ಮಾಡಿದೆ ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಅಂತ ನಿಮಗೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಮತ್ತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್